ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಚಿಕ್ಕತ್ತಿ ಈಶ್ವರ್ಯ ಒಂದು ಪ್ಲಾನ್ ಸಕ್ಸಸ್ಫುಲ್ ಆಗೇ ಹೋಯ್ತಾ. ಈ ಕಡೆ ವಿದ್ಯಾ ಕತ್ತೆಗೆ ಅಂತ್ಯ ಆಡೇ ಬಿಟ್ರೆ ಚಿಕ್ಕತ್ತಿ ಈಶ್ವರಿ ಕೃಷ್ಣ ಹೆಣ್ಮಗಳ ವೇಷವನ್ನ ಹಾಕೊಂಡಿದ್ದೆ ಗುಡಿಗೆ ಎಂಟ್ರಿ ಕೊಟ್ಟು ವಿದ್ಯಾ ಕಥೆಯನ್ನ ಮುಗಿಸುವುದಕ್ಕೆ ದೊಡ್ಡ ಮಹಾ ಸಂಚನ್ನೇ ರೂಪಿಸಿದಾನೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡುವುದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವಿದ್ಯಾ ಕಥೆಯನ್ನ ಮುಗಿಸುವುದಕ್ಕೆ ಕೃಷ್ಣ ಅನ್ನೋ ವ್ಯಕ್ತಿಗೆ ಈಶ್ವರಿ ಅವರು ಆ ಒಂದು ಡೀಲನ್ನು ಕೊಟ್ಟಿದ್ದಾರೆ. ಆದರೆ ಡೀಲ್ ತಗೊಂಡಂತಹ ವ್ಯಕ್ತಿ ಆ ಒಂದು ಕರ್ಪೂರದಲ್ಲಿ ಒಂದು ಇಟ್ಟದ್ದೇ ಅದು ಬ್ಲಾಸ್ಟ್ ಆಗತ್ತೆ ಅನ್ನೋ ರೀತಿಯಲ್ಲಿ ಬಿಂಬಿಸಿದ್ರು. ಈ ಕಡೆ ಚಿಕ್ಕತೆ ಈಶ್ವರಿ ಕೂಡ ಮನೆಯಿಂದ ಹೊರಡ್ತಿದ್ದಾಗೇನೆ ವಿದ್ಯಾಕತೆ ಮುಗ್ದೋಗುತ್ತೆ ಅಂತ ಹೇಳಿ ತುಂಬ ಖುಷಿಯಾಗಿದ್ರು. ಆ ಕರ್ಪೂರದ ಶಾಖ ತಾಕಿದ್ದೆ ಅದು ಹಾಗೆ ಸ್ಫೋಟವಾಗತ್ತೆ ಅಂತ. ಬಟ್ ಆ ಒಂದು ದೀಪ ಮನೆಯಲ್ಲಿ ಹಾರಿ ಹೋಗೋದ್ರಿಂದಾಗಿ ಆ ಒಂದು ಘಟನೆ ಸಂಭವಿಸಲಿಲ್ಲ. ಈ ಕಡೆ ಗುಡಿಗೆ ಹೋಗಿ ದೀಪ ಹಚ್ಕೊಳ್ಳೋಣ, ಗಾಳಿಯಲ್ಲಿ ಹಾರಿ ಹೋಗುತ್ತೆ ಅಂತ ಸರಿತವರು ಹೇಳಿದಾಗ ಮುನಾ ಕೂಡ ಅದಕ್ಕೆ ಸಮ್ಮತಿಸ್ತಾರೆ. ಹಾಗಾಗಿ ಗುಡಿಯಲ್ಲಿ ಹೋಗಿದ್ದೆ ಇಲ್ಲಿ ಆಕೆಯ ಕತೆ ಮುಗಿಯುತ್ತೆ ಅಂತ ಹೇಳಿ ಈಶ್ವರಿ ಫುಲ್ ಖುಷಿಯಾಗಿದ್ದಾರೆ. ಇಲ್ಲೇನೋ ತಪ್ಪಿಸ್ಕೊಂಡಿರ್ಬೋದು, ಆದ್ರೆ ಗುಡಿ ಹತ್ರ ಯಾವುದೇ ಕಾರಣಕ್ಕೂ ನೀನು ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಮೂರಡಿ ತುಂಬಾನೇ ಮೆರಿತಾ ಇದೆಯಾ ನೀನು, ನಿನಗೆ ಫುಲ್ ಸ್ಟಾಪ್ ಇಡೋಕೆ ನಾನು ಆಲ್ರೆಡಿ ಸಿದ್ಧವಾಗಿದ್ದೀನಿ ಅಂತ ಹೇಳಿ ಈಶ್ವರಿ ಮನಸ್ಸಲ್ಲಿ ಅನ್ಕೋತಾರೆ. ನಂತರ ಗುಡಿ ಹತ್ರ ಅದ್ದೂರಿ ಸೆಲೆಬ್ರೇಷನ್ಗೆ ಅದ್ದೂರಿಯಾಗಿ ಎಲ್ಲ ಸಿದ್ಧತೆ ಕೂಡ ಆಗದ. ಆದ್ರೆ ಈಶ್ವರಿ ಅವರು ಆ ಕೃಷ್ಣಂಗೆ ಕಾಲ್ ಮಾಡ್ತಿದ್ದಾಗೆ ಆ ಕೃಷ್ಣ ಆ ಒಂದು ಗುಡಿಗೆ ಎಂಟ್ರಿ ಕೊಟ್ಟು ಬೇರೊಂದು ಪ್ಲಾನ್ ಅನ್ನ ಮಾಡ್ತಿದ್ದಾರೆ. ಬಟ್ ಆ ಒಂದು ಸಮಯದಲ್ಲಿ ಪೊಲೀಸ್ ಅವ್ರ ಕೈಗೆ ಸಿಕ್ಕಿಬಿದ್ದಿದೆ, ಆತ ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ಅದರ ನಡುವೆ ಈ ಕಡೆ ಪೊಲೀಸರು ಬಂದಿದ್ದೆ MLAಗೇನೋ ತೊಂದರೆ ಆಗಬಹುದು ಅನ್ನೋ ಕಾರಣಕ್ಕೆ ಶಿವರಾಮೇಗೌಡ್ರ ಹತ್ರ ಬಂದು ಆ ವಿಷಯವನ್ನ ಪ್ರಸ್ತಾಪಿಸ್ತಾರೆ. ಬಟ್ ಇದು ಕುಟುಂಬದ ಒಂದು ಪೂಜೆ ಆಗಿರೋದ್ರಿಂದ ನಾನಿಲ್ಲಿ ಪೂಜೆಯಲ್ಲಿ ಇರಲೇಬೇಕು, ಯಾವುದೇ ಕಾರಣಕ್ಕೂ ನಾನಿಲ್ಲಿಂದ ಹೊರಟು ಬರೋಕ್ಕಾಗೋದಿಲ್ಲ. ಸೆಕ್ಯೂರಿಟಿಯನ್ನ ಇನ್ಕ್ರೀಸ್ ಮಾಡಿ, ಜೊತೆಗೆ ದೇವಸ್ಥಾನ ಗುಡಿ ಆಗಿರೋದ್ರಿಂದ, ಹಬ್ಬ ಇರುವುದರಿಂದ, ಉತ್ಸವ ಇರುವುದರಿಂದ ಅವನು ಕೂಡ ಬಂದಿರಬಹುದು, ಸುಮ್ಮನೆ ವಿನಾಕಾರಣ ಯಾಕೆ ಅನುಮಾನ ಅಂತ ಕೂಡ ಹೇಳ್ತಾರೆ. ಈ ಕಡೆ ಶಿವರಾಮೇಗೌಡರು ಮತ್ತೆ ಗೋವಿಂದೇಗೌಡರು ಆ ಮಾತನ್ನ ಹೇಳ್ತಿದ್ದಾಗೆ ಭದ್ರ ಕೂಡ ಅದನ್ನೇ ಒಪ್ಕೋತಾರೆ. ಹೌದು, ಸುಮ್ಮನೆ ಪೂಜೆಗೆ ಅಂತ ಬಂದಿರ್ತಾರೆ, ಯಾರು ಕೂಡ ನಮ್ಮಪ್ಪನ ಮುಟ್ಟೋಕೆ ತಾಕತ್ತೇ ಇಲ್ಲ ಅಂತ ಹೇಳ್ತಾರೆ. ಆ ಒಂದು ಹಬ್ಬದ ಸಂಭ್ರಮ ಸಡಗರ, ಶಿವರಾಮೇಗೌಡರ ಫ್ಯಾಮಿಲಿಯ ಒಗ್ಗಟ್ಟು, ವಿದ್ಯಾ ಭದ್ರನ ಪ್ರೀತಿಯ ಸಂಬಂಧ ಆ ಒಂದು ಮನೆಗೆ ಬಂದಿರತಕ್ಕಂಥ ವಿವೇಕ ಮನಸ್ಸನ್ನಾಗಿರ್ತದ. ಮದುವೆನೇ ಆಗಲ್ಲ ಅಂತ ಅಂದ್ಕೊಂಡು ಹೇಳ್ತದ್ದಂತ ವಿವೇಕ್ ಇವತ್ತು ತಾತನ ಹೊರಗಡೆ ಕರ್ಕೊಂಡು ಬಂದದ್ದೆ ಗುಡಿಯಿಂದ. ಈ ಕಡೆ ತಾತ, ನಿಮಗೆ ಇಷ್ಟ ಆಗೋ ಒಂದು ವಿಷಯ ಹೇಳ್ತೀನಿ, ನಿಜಕ್ಕೂ ನಿಮಗೆ ಈ ವಿಷಯ ಕೇಳಿದ್ರೆ ತುಂಬ ಅಂದರೆ ತುಂಬ ಖುಷಿ ಆಗತ್ತೆ ಅಂತ ಹೇಳ್ತಾರೆ. ಏನು ವಿವೇಕ ಹೇಳು ಅಂತ ಹೇಳ್ತಿದ್ದಾಗ, ನೀವು ಯಾವಾಗಲೂ ಹೇಳ್ತಿದ್ರಿ ನನ್ನ ಮದುವೆ ಆಗು, ಬಟ್ ನಿನಗೆ ಇಷ್ಟ ಆದರೆ ಮಾತ್ರ ಮದುವೆ ಆಗು ಅಂತ. ಆದರೆ ಇವಾಗ ನನಗೆ ಮದುವೆ ಆಗಬೇಕು ಅಂತ ಅನ್ಸಿದೆ. ಶಿವರಾಮೇಗೌಡರ ಕುಟುಂಬವನ್ನ ನೋಡಿದೆ, ನನಗೂ ಕೂಡ ಮದುವೆ ಆಗಬೇಕು ಅಂತ ಆಲೋಚನೆ ಬಂದಿದೆ ಅಂದಾಗ ತುಂಬಾನೇ ಖುಷಿ ಆಯಿತು, ನನ್ನ ಮೊಮ್ಮಗನ ಮದುವೆ ಆಗತ್ತೆ ಅಂತ. ನೀನು ಮದುವೆ ಆಗ್ತೀನಿ ಅಂತ ಅಲ್ವಾ, ಇನ್ನೇನೇ ಇದ್ರೂ ನಾವು ಯೋಚನೆ ಮಾಡ್ತೀವಿ ಬಿಡು, ಯಾವ ಹುಡುಗಿನ ನೋಡಬೇಕು ಅಂತ, ನಿನಗೆ ಎಂಥ ಹುಡುಗಿನ ಮದುವೆ ಮಾಡಿಸ್ಬೇಕು ಅನ್ನೋದು ನಮಗೆ ಗೊತ್ತು ಅಂತ ಹೇಳಿ ಇಲ್ಲಿ ತಾತ ಹೇಳ್ತಾರೆ ದಿನ ಬಂದು ಅವರು. ತದನಂತರ ಆದರೆ ಒಂದು ಕಂಡೀಷನ್ ಇದೆ, ನಮ್ಮ ಮನೆಗೆ ಮದುವೆ ಆಗಿ ಬರೋಳು, ನನ್ನನ್ನು ಮದುವೆ ಆಗಿ ಬರೋಳು ತುಂಬ ಒಳ್ಳೆ ಹೆಣ್ಮಗಳಾಗಿರಬೇಕು, ನಮ್ಮ ಮನೆಯಲ್ಲಿರ್ತಕ್ಕಂಥ ಒಗ್ಗಟ್ಟನ್ನು ಹಾಗೆ ಕಾಪಾಡಿಕೊಂಡು ಹೋಗಬೇಕು, ಜೊತೆಗೆ ಎಲ್ಲರ ಕಾಳಜಿಯನ್ನು ಮಾಡಬೇಕು, ನಮ್ಮ ಮನೆಯಲ್ಲಿರ್ತಕ್ಕಂಥ ಒಗ್ಗಟ್ಟನ್ನು ಹೆಚ್ಚು ಮಾಡೋದ್ರ ಜೊತೆಗೆ ಪ್ರೀತಿಯನ್ನು ಹಂಚಬೇಕು, ಸಂಬಂಧವನ್ನು ಗಟ್ಟಿಗೊಳಿಸಬೇಕು ಅಂತ ಹೇಳಿ ವಿವೇಕ ಹೇಳ್ತಾರೆ. ತದನಂತರ ಇಲ್ಲಿ ದಿನ ಬಂದವ್ರಿಗೆ ಈ ಒಂದು ಊರಿಗೆ ಬಂದು ಒಂದು ಒಳ್ಳೆ ವಿಷಯ ಕೇಳ್ಪಟ್ಟೆ, ಜೊತೆಗೆ ಎಂಥ ಸಂಭ್ರಮ ಸಡಗರ, ಇದನ್ನ ನೋಡ್ತಿರೋದೇ ಅಷ್ಟು ವರ್ಷಗಳಾದ ಮೇಲೆ ನನ್ನ ಪುಣ್ಯ ಅಂತ ಹೇಳ್ತಾರೆ. ಆ ಕಡೆ ಈಶ್ವರಿ ಸುಭಾಷನ್ ಜೊತೆ ಸೇರ್ಕೊಂಡು ಕೃಷ್ಣಂಗೆ ಕಾಲ್ ಮಾಡ್ತಿದ್ದಾರೆ. ಯಾಕೆ ಎಲ್ಲಿದ್ಯಾ ನೀನು ಅಂದಾಗ ಪೊಲೀಸ್ ಅವ್ರ ಕೈಗೆ ಸಿಕ್ ಬೀಳ್ತಿದ್ದೆ, ಜೀವ ಉಳಿಸ್ಕೊಂಡು ಬಂದಿದ್ದೆ ಹೆಚ್ಚು, ನಾನು ಎಸ್ಕೇಪ್ ಆಗಿ ಅಂದಾಗ ನಿನ್ನ ನಂಬ್ಕೊಂಡ್ನಲ್ಲ, ನನ್ನ ತಪ್ಪು, ನಾನು ನಿನ್ನನ್ನು ನಂಬಿ ಕೆಲಸ ಕೊಟ್ನಲ್ಲ, ನೀನೇನಾದರೂ ಈ ಕೆಲಸ ಮಾಡದೇ ಇದ್ರೆ ಖಂಡಿತವಾಗ್ಲೂ ನಿನ್ನ ಕಥೆಯನ್ನ ನಾನೇ ಮುಗಿಸ್ಬಿಡ್ತೀನಿ ಅಂತ ಹೇಳ್ತಾರೆ ಈಶ್ವರಿ. ಅಯ್ಯೋ ಮೇಡಮ್, ಯಾಕೆ ಇಷ್ಟು ತಲೆ ಕೆಡ್ಸ್ಕೋತಾ ಇದ್ದೀರಾ, ಖಂಡಿತ ನಿಮ್ಮ ಕೆಲಸ ಮಾಡ್ಕೊಡ್ತೀನಿ, ಸ್ವಲ್ಪ ಸಮಾಧಾನದಿಂದ ಇರಿ ಅಂತ ಹೇಳ್ತಿದ್ದಾಗೆ ನಿನ್ನ ನಂಬ್ಕೊಂಡ್ರೆ ಕೆಲಸ ಆಗಲ್ಲ ಅಂತ ಈಶ್ವರಿ ಕೆಂಡಾಮಂಡಲ ಆಗ್ಬಿಡ್ತಾರೆ. ಏನಿದು ಅನ್ಕೊಂಡಿದ್ದ ಕೆಲಸ ಆಗ್ತಿಲ್ವಲ್ಲ ಅಂತ ಹೇಳಿ. ತದನಂತರ ಇಲ್ಲಿ ಹಬ್ಬದ ಸಂಭ್ರಮ ಜೋರಾಗಿದೆ. ಈ ಕಡೆ ದೇವರಿಗೆ ಪೂಜೆ ಆರತಿ ಮಾಡೋದ್ರ ಮುಖಾಂತರ ಹಬ್ಬದ ಒಂದು ಉತ್ಸವಕ್ಕೆ ಚಾಲನೆಯನ್ನ ಕೊಡ್ತಾರೆ ಶಿವರಾಮೇಗೌಡರು. ನಂತರ ತೇರಿನ ರಥೋತ್ಸವ ಕೂಡ ನಡೀತಾ ಇದೆ. ಎಲ್ಲರೂ ಜೈಕಾರ ಹಾಕೋದ್ರ ಮುಖಾಂತರ, ದೇವರನ್ನ ಕೂಗೋದ್ರ ಮುಖಾಂತರ ಇಲ್ಲಿ ಹಬ್ಬದ ಸಂಭ್ರಮವನ್ನ ಮತ್ತಷ್ಟು ಜೋರು ಮಾಡ್ತಿದ್ದಾರೆ. ಅತ್ತ ಕಡೆ ಆ ಒಂದು ಸಂಭ್ರಮ ಸಡಗರವನ್ನ ನೋಡಿದ್ದೆ ಸರಿತವ್ರಿಗೂ ಕೂಡ ತುಂಬಾನೇ ಖುಷಿ ಆಗ್ತದೆ. ಈ ಕಡೆ ವಿದ್ಯಾ ಅಪ್ಪ ಅಮ್ಮ ಅಂತೂ ತುಂಬಾನೇ ಖುಷಿ ಪಡ್ತಿದ್ದಾರೆ, ಕೊನೆಗೂ ನಮ್ಮ ಮಗಳು ಈ ಮನೆಗೆ ಬಂದು ಸೇರ್ಕೊಂಡ್ರು ಅಂತ. ಈ ಕಡೆ ವಿದ್ಯಾ ತಂಗಿ ಕೂಡ ಆ ಮನೆಗೆ ಬಂದಿರತಕ್ಕಂಥ ಬಿಂದುವಿನ ಜೊತೆ ಮಾತನಾಡ್ತಿದ್ದಾಳೆ. ಇಲ್ಲಿ ಬಾಯಿ ಬೀಗ ಹಾಕೂತೀನಿ ಅಂತ ಹೇಳಿದಾಗ ನಾನು ಕೂಡ ಹಾಕೂತೀನಿ, ದೊಡ್ಡಮ್ಮನ ಪರ್ಮಿಷನ್ ಕೇಳ್ತೀನಿ ಇರು ಅಂತ ಹೇಳಿ ದೊಡ್ಡಮ್ಮನ ಪರ್ಮಿಷನ್ ಅನ್ನ ಕೇಳೋಕೆ ಬಂದಾಗ ಇಲ್ಲಿ ಸರಿತವರು ಇದಕ್ಕೆ ಅದರದ್ದೇ ಆದ ಶಾಸ್ತ್ರ ಸಂಪ್ರದಾಯ ಇರುತ್ತೆ, ಆ ರೀತಿ ಎಲ್ಲ ಹಾಕೊಳ್ಳೋಕೆ ಆಗುವುದಿಲ್ಲ, ಬರುವ ವರ್ಷ ಬೇಕಾದ್ರೆ ಎಲ್ಲರೂ ಕೂಡ ಬರೋಣ, ಆಗ ಹಾಕೊಳ್ಳುವಂತೆ ಮಗಳೇ ಅಂತ ಹೇಳ್ತಾರೆ. ಈ ಕಡೆ ಅಜ್ಜಿ ಮತ್ತೆ ಮೋನಾ ಅವರು ಕೂಡ ಅಲ್ಲೇ ಇರ್ತಾರೆ. ಈ ಕಡೆ ಬಾಯಿ ಬೀಗವನ್ನ ಹಾಕಬೇಕು ಅಂದ್ರೆ ಬೆಳಗ್ಗೆಯಿಂದ ಒಂದು ತೊಟ್ಟು ನೀರನ್ನ ಕೂಡ ಕುಡ್ದಿರ್ಬಾರ್ದು ಅಂದಾಗ ಇಲ್ಲಿ ಬಿಂದು ವಿದ್ಯಾ ತಂಗಿಯನ್ನ ನೀನ್ ಕುಡ್ದಿಲ್ವಾ ಅಂದಾಗ ಇಲ್ಲ ಅಂತ ಹೇಳ್ತಾರೆ. ಹೌದು, ಬಾಯಿ ಬೀಗ ಯಾಕೆ ಹಾಕ್ತಾರೆ ಅಂತ ಕೇಳಿದಾಗ ಬಾಯಿ ಬೀಗದ ಒಂದು ಸತ್ಯವನ್ನ ತಿಳಿಸ್ತಾರೆ ಅಜ್ಜಿ ಮತ್ತೆ ಮೋನಾ ಅವರು. ಮೊದಲಿನ ಹಳೆ ಕಾಲದಲ್ಲಿ ನಮ್ಮ ಹಿರಿಯರು ಈ ಒಂದು ಬಾಯಿ ಬೀಗವನ್ನ ಮಾಡಿದ್ರು. ಯಾಕಂದ್ರೆ ಹಬ್ಬದ ದಿನ ಯಾರೂ ಕೂಡ ಮಾತಿಗೆ ಮಾತು ಹಾಕೊಂಡು ಜಗಳವನ್ನ ಮಾಡ್ಕೋಬಾರ್ದು, ಹಬ್ಬದ ದಿನ ಒಂದು ಒಳ್ಳೆ ಮನಸ್ಸಿಂದ ಹಬ್ಬವನ್ನ ಮಾಡಬೇಕು ಅಂತ ಹೇಳಿ ಸಂಭ್ರಮ ಸಡಗರದಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಈ ಹಬ್ಬವನ್ನ ಆಚರಿಸಬೇಕು. ಮಾತು ಮಿತವಾಗಿರ್ಬೇಕು, ಜೊತೆಗೆ ಮನಸ್ಸು ಶಾಂತಿಯಾಗಿರ್ಬೇಕು, ಒಗ್ಗಟ್ಟಿನಿಂದ ಹಬ್ಬದ ಸಂಭ್ರಮವನ್ನ ಜಾಸ್ತಿ ಮಾಡಬೇಕು ಅನ್ನೋ ಕಾರಣಕ್ಕೆ ಈ ಬಾಯ್ಬೀಗವನ್ನ ತರಲಾಯಿತು ಅಂತ ಹೇಳಿ ಬಾಯ್ಬೀಗದ ಇತಿಹಾಸವನ್ನ ತಿಳಿಸ್ತಾರೆ ಅಜ್ಜಿ ಮತ್ತೆ ಮೋನಾ ಅವರು. ತದನಂತರ ಇಲ್ಲಿ ಪೂಜೆ ಮಾಡಬೇಕಾಗಿದೆ.
ಇದರ ನಡುವೆ ಈಶ್ವರಿಯವರು ಇದ್ದಾಗ ಒಬ್ರು ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಹೆಂಗಸರು ಸ್ವಲ್ಪ ದಾರಿ ಬಿಡಿ ಅಂತಿದ್ದಾಗ ಆ ವ್ಯಕ್ತಿಯನ್ನ ನೋಡಿದ ನಿಜಕ್ಕೂ ಶಾಕ್ ಆಗ್ತಾರೆ ಈಶ್ವರಿ. ಏನಿದು ಈ ವೇಷ ಅಂತ ಕೇಳ್ತಿದ್ದಾರೆ. Because ಅಲ್ಲಿ ಬಂದಿರೋದು ಈಶ್ವರಿ ಯಾರಿಗೆ ಡೀಲ್ ಕೊಟ್ಟಿದ್ರು ಅದೇ ಕೃಷ್ಣ ಅಲ್ಲಿಗೆ ಹೆಣ್ಮಗಳ ವೇಷದಲ್ಲಿ, ಹೆಂಗಸಿನ ವೇಷದಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ. ನಮ್ ಕೆಲಸ ಆಗ್ಬೇಕು ಅಂದ್ರೆ ಯಾವ್ದಾದ್ರು ವೇಷ ತೊಡ್ಬೇಕಾಗತ್ತೆ, ನೀವೇನು ಯೋಚನೆ ಮಾಡ್ಬೇಡಿ, ನಿಮ್ ಕೆಲಸ ಆಗ್ಬಿಡುತ್ತೆ ಅಂತ ಅನ್ಕೊಂಡಿದ್ದೆ ಅಂತ ಹೇಳಿದ್ದೆ. ಇಲ್ಲಿ ಹೆಣ್ಮಗಳ ವೇಷದಲ್ಲೇನೆ ಎಲ್ಲರ ಮುಂದೆ ಬರ್ತಾರೆ. ಒಂದು ಪೂಜೆಯ ಆರತಿಯನ್ನ ಆ ಒಂದು ಗೂಡಿಗೆ ಮಾಡೋ ರೀತಿಯಲ್ಲಿ ಹೋಗಿ ಅಲ್ಲಿ ಏನ್ನ ಫಿಕ್ಸ್ ಮಾಡಬೇಕು ಸ್ಫೋಟ ಮಾಡೋದಕ್ಕೆ ಅದನ್ನ ಫಿಕ್ಸ್ ಮಾಡಿದ್ದೆ. ಹಾಗೆ ಪೂಜೆ ಸಾಮಗ್ರಿಯನ್ನ ಅಲ್ಲಿ ಬಿಟ್ಟು ಹೊರಟು ಬಂದ್ಬಿಡ್ತಾರೆ. ಅದನ್ನ ಕ್ವಾಟ್ಲಿ ಗಮನಿಸಿದ್ದೆ. ಈ ಕಡೆ ವ್ಯಕ್ತಿ ಹೋಗ್ತಿದ್ದಾಗೆ ಅವ್ರ ಹಿಂದೆ ಹೋಗಿದ್ದೆ, ಪೂಜೆ ಸಾಮಾನು ಅಲ್ಲೇ ಇದೆ ಬಿಟ್ಟು ಹೋಗ್ತಿದ್ರಲ್ಲ ಅಂದಾಗ ತಳ್ಳಿಬಿಟ್ಟು ಹೋಗ್ಬಿಡ್ತಾರೆ. ಅಲ್ಲಿ ವಿವೇಕ ಇರ್ತಾರೆ. ಏನಾಯ್ತು ಏನು ಅಂದಾಗ ಪೂಜಾ ಸಾಮಗ್ರಿ ಬಿಟ್ಟು ಹೋಗ್ತಾ ಇದ್ರು ಯಾಕೆ ಅಂತ ಕೇಳಿದ್ರೆ ಹಿಂಗ್ ತಳ್ಬಿಟ್ಟು ಹೋಗ್ಬಿಡ್ತಾ ಇದೆ ಈ ಹೆಂಗಸು ಅಂತ ಹೇಳಿ ಕ್ವಾಟ್ಲೆ ಹೇಳ್ತಾರೆ. ಏನೋ ಮನೇಲಿ ಏನೋ ಪ್ರಾಬ್ಲಮ್ ಆಗಿರ್ಬೋದು ಅಂದಾಗ ಹೌದೌದು, ಆದ್ರೂ ನಮ್ಮ ಹೆಣ್ಮಕ್ಳು ಇರೋ ಕಡೆ ಜಗಳ ಅಂತೂ ತಪ್ಪಿದ್ದಲ್ಲ, ನಮ್ಮ ಗಂಡ್ಮಕ್ಳು ಇರೋ ಕಡೆ ಅಷ್ಟೇನು ಜಗಳನೇ ಆಗಲ್ಲ ಅಂತ ಹೇಳಿ ಕ್ವಾಟ್ಲೆ ಹೋಗ್ತಾರೆ. ಬಟ್ ಆ ಹೆಂಗಸನ್ನ ನೋಡಿದೆ ವಿವೇಕನಿಗೆ ನಾನು ಎಲ್ಲೋ ನೋಡಿದ್ದೀನಿ ಅನ್ನಿಸ್ತದೆ ಅಲ್ಲ ಅಂತಾನೆ ಅನ್ನಿಸ್ತದೆ. ಅದ್ ಜೊತೆಗೆ ಇಲ್ಲಿ ಪುರೋಹಿತರು ಸರಿ ಆಯ್ತು, ದೀಪವನ್ನ ಹಚ್ಚೋದ್ರ ಮುಖಾಂತರ ಈ ಪೂಜೆ ಶುರುವಾಗ್ಲಿ ಅಂತ ಹೇಳಿ ಶಿವರಾಮೇಗೌಡ್ರಿಗೆ ಹೇಳಿದಾಗ ಮೋನಾ ಅವರು ಮತ್ತೆ ಅಜ್ಜಿ ಈ ಬಾರಿ ನಮ್ಮ ಶಿವರಾಮೇಗೌಡ್ರ ಸೊಸೆ ವಿದ್ಯಾ ಈ ಪೂಜೆಯನ್ನ ಶುರು ಮಾಡ್ತಾಳೆ ಅಂದಾಗ ಸರಿ ಆಯ್ತು, ಇಷ್ಟು ದಿನ ಅತ್ತೆ ಮಾಡ್ತಾ ಇದ್ರು, ಈಗ ಸೊಸೆ ಮಾಡ್ತಿದ್ದಾರೆ, ಒಳ್ಳೇದಾಗ್ಲಿ ಅಂತ ಪುರೋಹಿತರು ಹೇಳ್ತಾರೆ. ವಿದ್ಯಾ ಹೋಗಿ ಆ ಒಂದು ಜಾಗದಲ್ಲಿ ಪೂಜೆಯನ್ನ ಮಾಡೋದ್ರ ಮುಖಾಂತರ, ಆರತಿಯನ್ನ ಬೆಳಗುವುದ್ರ ಮುಖಾಂತರ ಆ ಒಂದು ಶಾಸ್ತ್ರಕ್ಕೆ ಕೊಂಡಕ್ಕೆ ಚಾಲನೆಯನ್ನ ಕೊಡ್ತಿದ್ದಾಳೆ. ಇದನ್ನೆಲ್ಲ ನೋಡಿದ್ದೆ ಅಮ್ಮ ತುಂಬಾ ಖುಷಿ ಪಡ್ತಿದ್ದಾರೆ. ವಿದ್ಯಾ ತಾಯಿ ನನ್ನ ಮಗಳು ಆ ಮನೆಗೆ ಹೋಗೋದೇ ಇಲ್ಲ ಅನ್ಕೊಂಡಿದ್ದೆ, ಆದ್ರೆ ಈ ರಾಯರು ಬಂದಿದ್ರಿಂದ ನನ್ನ ಮಗಳು ಆ ಮನೆಗೆ ಸೇರೋ ಹಾಗಾಯ್ತು, ಹೀಗೆ ನನ್ನ ಮಗಳು ಆ ಮನೆಯಲ್ಲಿ ಖುಷಿಯಾಗಿದ್ಬಿಟ್ರೆ ಸಾಕು ಅಂತಿದ್ದಾರೆ. ಈ ಕಡೆ ವಿವೇಕ ಹೋಗಿದ್ದೆ ಅವರು ಆ ವ್ಯಕ್ತಿಯನ್ನ ಹಿಡ್ಕೋತಾರೆ. ನೀನ್ ಕೃಷ್ಣ ಅಲ್ವಾ ಅಂತ ಕೇಳ್ತಿದ್ದಾರೆ. ಅಷ್ಟರಲ್ಲಿ ತಳ್ಳಿ ಹೋಗ್ತಿದ್ದಾಗೆ ಲಾಕ್ ಮಾಡ್ತಾರೆ. ಈ ಕಡೆ ಭದ್ರಾ ಕೂಡ ಬರ್ತಾರೆ. ಯಾಕೆ ಏನಾಯ್ತು ಈ ಹೆಂಗ್ಸ್ಗೆ ಅಂತ ಕೇಳಿದಾಗ ಅದು ಹೆಂಗ್ಸಲ್ಲ ಕೃಷ್ಣ ಅಂದಾಗ ನೀನ್ ಯಾಕೆ ವೇಷದಲ್ಲಿ ಬಂದಿದ್ಯಾ ಅಂತ ಭದ್ರ ಖಡಕ್ಕಾಗಿ ಎಚ್ಚರಿಸ್ತಿದ್ದಾರೆ. ಇನ್ನು 5 ನಿಮಿಷ ಅಷ್ಟೇ ಎಲ್ಲರ ಕತೆ ಕೂಡ ಫಿನಿಶ್ ಅಂತ ಹೇಳ್ತಿದ್ರೆ ಈ ಕಡೆ ವಿದ್ಯಾ ಪೂಜೆಯನ್ನ ಮಾಡಿ ನೇನು ಸ್ಫೋಟವಾಗಬೇಕು ಅಷ್ಟರಲ್ಲಿ ಭದ್ರ ಮತ್ತೆ ವಿವೇಕ್ ಹೋಗದೆ ವಿದ್ಯಾನ ಹೇಳ್ಕೊಂಡು ವಿದ್ಯಾನ ಕಾಪಾಡೋದಕ್ಕೆ ಮುಂದಾಗ್ತಿದ್ದಾರೆ. ಅಥವಾ ಇಲ್ಲಿ ನಿಜಕ್ಕೂ ಕೂಡ ಅವರು ಹೋಗುವಷ್ಟರಲ್ಲಿ ಇಲ್ಲಿ ಸ್ಫೋಟವಾಗಿ ವಿದ್ಯಾ ಪ್ರಾಣಕ್ಕೆ ಆಪತ್ತಾಗತ್ತಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.